ಹಾಯ್, ಹಲೋ, ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ನಾನು ನಿಮ್ಮ ಪ್ರತಿಬಿಂಬ ಪ್ರತಿಕ್ಷಣ ಯೂಟ್ಯೂಬ್ ಚಾನಲ್ನ ನಿಖಿಲ್. ಇವತ್ತಿನ ಇಂಪಾರ್ಟೆಂಟ್ ವಿಡಿಯೋ ಏನು ಅಂದರೆ, ನಿಮ್ಮ ಮೊನ್ನೆಯಿಂದ ನೋಡ್ತಾ ಇರ್ಬೋದು ನ್ಯೂಸಲ್ಲೆಲ್ಲ ಒಂದು, ಅಥವಾ ನೋಡ್ದೇನೋ ಇರ್ಬೋದು. ಕೆಲವು ಜನರಿಗೆ ಈ ನ್ಯೂಸೇ ಗೊತ್ತಿಲ್ಲ, ಏನು ಅಂತ ಗೊತ್ತಿಲ್ಲ. ಹಾಗಾಗಿ ಇದನ್ನು ಹೇಳ್ತಾ ಇದ್ದೀನಿ. ಯಾರಾದರೂ ಅನ್ನೋನ್ ಪರ್ಸನ್ಸ್ ಅಥವಾ ಯಾರಾದರೂ ಗೊತ್ತಿಲ್ಲದೆ ಇರೋ ವ್ಯಕ್ತಿ ನಿಮ್ಮ ಕೆನರಾ ಬ್ಯಾಂಕ್ ಅಂತ ಅಂದ್ಕೊಳ್ಳಿ. ನಿಮ್ಮ ಅಕೌಂಟ್ ಈಗ ಕೆನರಾ ಬ್ಯಾಂಕಲ್ಲಿ ಇರುತ್ತೆ. ಯಾವುದೋ ಒಂದು ಪರ್ಸನ್, ಯಾರೋ ಗೊತ್ತಿಲ್ಲದೆ ಇರೋ ವ್ಯಕ್ತಿಗಳು ನಿಮ್ಮ ಬ್ಯಾಂಕ್ ಅಕೌಂಟ್ನ ಕೆ ವೈ ಸಿ ಅಪ್ಡೇಟ್ ಆಗಿಲ್ಲ, ಹಾಗಾಗಿ ಕ ಕೆ ವೈ ಸಿ ಅಪ್ಡೇಟ್ ಮಾಡೋಕ್ಕೋಸ್ಕರ ಈ ಲಿಂಕ್ನ ಓಪನ್ ಮಾಡಿ ಅಥವಾ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡು ಕೆ ವೈ ಸಿ ಅಪ್ಡೇಟ್ ಮಾಡ್ಕೊಳ್ಳಿ ಅಂತ ಆ, ಹೇಳ್ಬೋದು, ಅಥವಾ ನಿಮಗೆ ಮೆಸೇಜ್ ಕಳಿಸ್ಬೋದು ಅಥವಾ ಫೋನ್ ಕಾಲಲ್ಲೂ ಮಾಡ್ಬೋದು. ಈಗ ಯಾವುದೇ ಥರದ ಇದು ಸುಳ್ಳ ಮಾಹಿತಿಯಾಗಿರುತ್ತೆ. ಫೇಕ್ ಸ್ಕ್ಯಾಮರ್ಸ್ಗಳು ಏನು ಮಾಡ್ತಾ ಇದ್ದಾರೆ ಇತ್ತೀಚೆಗೆ ಅಂದರೆ, ಅವರೊಂದು ವಾಟ್ಸಪ್ ನಂಬರ್ನ ಕ್ರಿಯೇಟ್ ಮಾಡ್ಕೊಬಿಟ್ಟು ಆ, ಅವರ ಪ್ರೊಫೈಲ್ ಫೋಟೋದಲ್ಲಿ ಬ್ಯಾಂಕಿನ ಲೋಗೋ, ಹಾಗೆ ಅವರ ರೈಟಿಂಗ್ ಸ್ಟೇಟಸ್ನಲ್ಲಿ ಬ್ಯಾಂಕ್ನ ಟ್ಯಾಗ್ಲೈನ್, ಈಗ ಕೆನರಾ ಬ್ಯಾಂಕಿಂದು "ಟುಗೆದರ್ we can" ಅಂತ ಇದೆ, ಅದೇ ಥರ ಲೋಗೋನ ಇನ್ಸ್ಟಾಲ್ ಮಾಡಿದ್ದಾರೆ. ಆ ನಂಬರಿಂದ ನಿಮಗೊಂದು ಮೆಸೇಜ್ ಬರುತ್ತೆ, ನಿಮ್ಮ ಬ್ಯಾಂಕ್ ಅಕೌಂಟ್ನ ಕೆ ವೈ ಸಿ ಅಪ್ಡೇಟ್ ಮುಗಿದಿದೆ, ಹಾಗಾಗಿ ಇಮಿಡಿಯೇಟಾಗಿ ಕೆ ವೈ ಸಿ ಅಪ್ಡೇಟ್ ಮಾಡ್ಕೊಳ್ಳಿ, ಆ, ಈ ನಮ್ಮ ಕೆನರಾ ಬ್ಯಾಂಕ್ನ ಹೊಸ ಆ್ಯಪ್ ಬಂದಿದೆ, ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡು ಅಪ್ಡೇಟ್ ಮಾಡ್ಕೊಳ್ಳಿ ಅಂತ ಒಂದು ಲಿಂಕ್ ಕಳಿಸ್ತಾರೆ. ನೀವೇನಾದ್ರು ನಂಬಿ ಅದು ಆ ಲಿಂಕ್ನ ಇನ್ಸ್ಟಾಲ್ ನಂಬಿ ಆ ಲಿಂಕ್ನ ಇನ್ಸ್ಟಾಲ್ ಮಾಡ್ಕೊಂಡ್ರೆ ಅಂದರೆ, ನಿಮ್ಮ ಮೊಬೈಲ್ ಡೇಟಾ ಏನೇನಿದೆ, ನಿಮ್ಮ ಸಿಮ್ ಸಿಮ್ ಡೇಟಾ ಹಾಗೆ mobile data, S M S, WhatsApp ಎಲ್ಲ ಕೂಡ ನಿಮ್ಮ ಸೈಬರ್ ಅಟ್ಯಾಕ್ ಆಗುತ್ತೆ. ಇದೊಂದು ಸೈಬರ್ ಹ್ಯಾಕರ್ಗಳ ಒಂದು ಹೊಸ ಮಾರ್ಗ ಆಗಿದೆ. ಈ ಥರ ಲಿಂಕ್ ಕಳಿಸ್ಬಿಟ್ಟು ಇನ್ಸ್ಟಾಲ್ ಮಾಡ್ಕೊಳ್ಳಿ ಅಂದರೆ ನೀವು ಇನ್ಸ್ಟಾಲ್ ಮಾಡ್ಕೊತೀರಾ ಅಂತ ಹೇಳ್ಬಿಟ್ಟು ಅವರು ಈ ಥರ ಒಂದು ಸ್ಕ್ಯಾಮ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಈ ಥರ ನಂಬಕ್ಕೆ ಹೋಗ್ಬೇಡಿ. ಯಾವುದೇ ಬ್ಯಾಂಕ್ನವರು ಅಥವಾ ಬ್ಯಾಂಕ್ ಎಂಪ್ಲಾಯೀಸು ಈ ಥರ ಮೆಸೇಜ್ ಮಾಡಿ ನಿಮ್ಮ ಕೆ ವೈ ಸಿ ಅಪ್ಡೇಟ್ ಆಗಿದೆ ಅಂತ ಯಾರು ಹೇಳಲ್ಲ, ಅಪ್ಡೇಟ್ ಮುಗ್ದಿದೆ ಅಂತ ಯಾರು ಹೇಳಲ್ಲ. ಹಾಗೇನಾದರೂ ಮೆಸೇಜ್ ಬಂತು ಅಂದರೆ ನೀವು ಡೈರೆಕ್ಟಾಗಿ ಬ್ಯಾಂಕಿಗೆ ಹೋಗಿ ಅಥವಾ ಮ್ಯಾನೇಜರ್ನ ಕಾಲ್ ಮಾಡಿಬಿಟ್ಟು ತಿಳ್ಕೊಳ್ಳಿ, ಈ ಥರ ಮೆಸೇಜ್ ಬಂದಿತ್ತು, ಏನಿದು, ನಿಜಾನ ಸುಳ್ಳ ಅಂತ ತಿಳ್ಕೊಂಡು ಆ, ಆಮೇಲೆ ನೀವು ಮುಂದುವರಿರಿ. ಆ, ಅದಕ್ಕೋಸ್ಕರ ನಾನು ಇದನ್ನು ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರು ಇದನ್ನು ನಂಬಕ್ಕೆ ಹೋಗಬೇಡಿ. ಇದು ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊಂಡು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you. ಹಾಗೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋದಿಂದ ಒಂದು ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಬರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಪ್ರತಿಬಿಂಬ ಪ್ರತಿಕ್ಷಣ ಯೂಟ್ಯೂಬ್ ಚಾನಲ್ನ. Thank you.